Hi, hello friends, welcome back to my YouTube channel. ಇವತ್ತಿನ ತುಂಬ ದಿನದ ನಂತರ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಿಯರ್ಲಿ ಒಂದು 2 ವಾರ ಆಯಿತು ಅಂತ ಕಾಣ್ತದೆ ನಾನು ವ್ಲಾಗ್ ಮಾಡದೆ. ಸೊ ನಿನ್ನೆ ಇದರ ವಿಡಿಯೋ ಹಾಕಿದ್ದೇನೆ, ಯಾವುದಂದರೆ ಥಾಯ್ಲ್ಯಾಂಡ್ ಶಾಪಿಂಗ್ ಫೆಸ್ಟಿವಲ್ ಇದು, ಇಂಟರ್ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ ಇದು. ಅದೆಲ್ಲ ವಿಡಿಯೋ ನೀವು ನೋಡಿರ್ಬೋದು ಅಂತ ಅನಿಸ್ತದೆ. ಸೊ ಈಗ ಬೆಳಗ್ಗೆ ಗಂಟೆ ಸುಮಾರು 6:45 ಆಗಿದೆ. ಸೊ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕುಂಟು, ಹಾಗೆ ಅವರಿಗೆ ಟಿಫಿನಿಗೆ ಬೇಕಾದ್ದೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನಿನ್ನೆ. ಆಮೇಲೆ ನಾಗರ ಪಂಚಮಿ ಆಗಿತ್ತು ಹಬ್ಬ. ಸೊ ನಾನು ಕಡುಬು ಮಾಡಿದ್ದೆ, ಸಿಹಿ ಕಡುಬು. ಸೊ ಅದೀಗ ಸ್ವಲ್ಪ ಇದೆ, ಅದನ್ನು ಈಗ ಮಕ್ಕಳಿಗೆ ಬ್ರೇಕ್ಫಾಸ್ಟಾಗಿ ಕೊಡಬೇಕು. ಇವತ್ತು ಬ್ರೇಕ್ಫಾಸ್ಟ್ ಅಂತೇಳಿ ಮಾಡಲಿಲ್ಲ, ನಿನ್ನೆ ಅದೇ ತಿಂಡಿಯನ್ನು ಕೊಡೋದು ಅವರಿಗೆ, ಅದು ಒಳ್ಳೆಯದಿದೆ. ಆಮೇಲೆ ಮಧ್ಯಾಹ್ನಕ್ಕೆ ಅನ್ನವು ಬೆಂಡೆಕಾಯಿ ಪಲ್ಯ ಮಕ್ಕಳಿಗೆ, ದೊಡ್ಡವಳಿಗೆ, ಚಿಕ್ಕವಳಿಗೆ ಅನ್ನ ಮತ್ತು ಲಿಂಬೆ ಉಪ್ಪಿನಕಾಯಿ ಅದಿದ್ದರೆ ಅವಳು ಊಟ ಮಾಡ್ತಾಳೆ. ಅವಳಿಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಸೊ ಆದ ಕಾರಣ ಮೊಸರು ಕೊಡಲಿಲ್ಲ. ಇಲ್ಲದ್ರೆ ಅವಳು ಅನ್ನ ಮೊಸರು ತಿನ್ನೋದು. ಶೀತ ಆದ ಕಾರಣ ಮೊಸರು ಕೊಡ್ತಾ ಇಲ್ಲ, ಉಪ್ಪಿನಕಾಯಿ ಹಾಕಿ ಕೊಡ್ತಾ ಇದ್ದೇನೆ. ಇವಿಷ್ಟು ಈಗ ಬೆಳಗಿನ ವಿಷಯಗಳು. ಈಗ ನಾನು ಜೀರಿಗೆ ನೀರು ಕುಡಿತಾ ಇದ್ದೇನೆ. ಅದೀಗ ಮಾಡಿದಷ್ಟೇ ಬಿಸಿ ಉಂಟು, ಸೊ ಆರ್ಲಿಕ್ಕೋಸ್ಕರ ಕಾಯ್ತಾ ಇದ್ದೇನೆ, ವೆಯ್ಟ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಇದಕ್ಕೆ ಜೀರಿಗೆಗೆ ಜೀರಿಗೆ, ಆಮೇಲೆ ಇದು ಬಡೆ ಸೋಪು, ಆಮೇಲೆ ಮೆಂತೆ, ಆಮೇಲೆ ಇನ್ನೊಂದು ಯಾವುದೋ ಒಂದು ಚಿಕ್ಕ ಜೀರಿಗೆ, ಅದರ ಹೆಸರು ಅಜ್ವೈನ್, ಅಜ್ವೈನೆಲ್ಲ ಹಾಕಿ ಕುಡಿಬೋದು, ತುಂಬ ಒಳ್ಳೆಯದು. ಆಮೇಲೆ ಫ್ಯಾಟ್ ದಪ್ಪ ಇರೋರೆಲ್ಲ ಅಂಥ ರೀತಿ ನೀರು ಕುಡಿದ್ರೆ ಒಳ್ಳೆಯದು, ಬೇಗ ಎಲ್ಲ ಕರಗ್ತದೆ. ನನ್ನ ಹಸ್ಬೆಂಡ್ ಅದೇ ನೀರು ಮಾಡಿ ಕುಡಿತಾ ಇದ್ದಾರೆ ಈಗಲೂ ಕೂಡ. ಅವರದ್ದು ಹೊಟ್ಟೆ ಎಲ್ಲ ಕಡಿಮೆ ಆಗಿದೆ. ಆಮೇಲೆ ಇದು ಸ್ವಲ್ಪ ಸಪೂರೆಲ್ಲ ಹಾಕಿ ಸ್ಟೈಲಾಗಿದ್ದಾರೆ. ಹಳೆಯ ಶರ್ಟ್ಗಳೆಲ್ಲ ಈಗ ಹಾಕಲಿಕ್ಕಾಗ್ತದೆ ಅವರಿಗೆ. ಆದರೆ ನನಗೆ, ನಾನು ಅವರದ್ದು ಕಷಾಯದಲ್ಲಿ ಒಂದೊಂದು ಸ್ಪೂನ್, ಒಂದು ಕುಡುಕಿನಷ್ಟು ಕುಡಿತಾ ಇದ್ದೆ. ಆದರೆ ಅದು ನನಗೆ ಆಗಲಿಲ್ಲ, ನನಗೆ ಉಷ್ಣ ಆಯಿತು, ಹೀಟ್ ಆಯಿತು. ಹಾಗೆ ನಾನು ಅದು ಕುಡಿಯೋದು ಬಿಟ್ಟು ಬರೀ ಜೀರಿಗೆ ನೀರು ಮಾತ್ರ, ನನ್ನ ಮೊದಲಿನ ಅದೇ ಜೀರಿಗೆ ನೀರನ್ನು ಮಾತ್ರ ಮಾಡಿ ಕುಡಿತಾ ಇದ್ದೇನೆ. ಮುಂದೆ ನೋಡಿ ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತೇಳಿ. ಸೊ ಮಧ್ಯಾಹ್ನಕ್ಕೆ ನಾನು ಏನು ಅಡುಗೆ ಮಾಡಬೇಕು ಅಂತೇಳಿ ಇನ್ನೂ ಡಿಸೈಡ್ ಆಗಲಿಲ್ಲ. ಆಲ್ರೆಡಿ ಅನ್ನ ಎಲ್ಲ ಆಗಿದೆ, ನೋಡು ಏನಾಗ್ತದೆ ಅಂತೇಳಿ. ಏನು ಕರಿಯೋ ಮೀನು, ಮನಸ್ಸಲ್ಲಿ ಮೀನು ಕೂತಿದೆ, ಮೀನು ಸಾರೇನಾರು ಮಾಡುವ ಅಂತೇಳಿ ನೋಡಬೇಕು. ಒಮ್ಮೊಮ್ಮೆ ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ಉದಾಸೀನ ಆಗ್ತದೆ.
ಹೊರಗಡೆ ಹೋಗಿ ಮೀನೆಲ್ಲ ತಗೊಂಡು ಬರಲಿಕ್ಕೆ. ಇಲ್ಲಿ ಹತ್ತಿರನೇ, ಜಾಸ್ತಿ ದೂರ ಏನಿಲ್ಲ. ಮನಸ್ಸಾದರೆ ಮೀನು ತಂದು ಅಡುಗೆ ಮಾಡ್ತೇನೆ, ಇಲ್ಲಾಂದರೆ ನನ್ನ ಯಾವತ್ತಿನ ತರಕಾರಿ ನುಗ್ಗೆಕಾಯಿ ಎಲ್ಲ ಇದೆ, ಅದನ್ನೇ ಮಾಡ್ತೇನೆ. ಲೈವ್ ಎಲ್ಲ ಮುಗಿಸಿದೆ, 1 ಅವರ್ ಲೈವ್ ಮಾಡಿದೆ. ಈಗ ನಾನು ಅಡಿಗೆ ಮಾಡ್ತಾ ಇದ್ದೇನೆ. ಇಲ್ಲಿ ನುಗ್ಗೆಕಾಯಿ, ಟೊಮೆಟೊ, ಬೇಳೆ ಎಲ್ಲ ಬೇಯ್ತಾ ಇದೆ. ಹಾಗೆ ಇದು ಅನ್ನ ಗಂಜಿ ಬಗ್ಗಿಸುವ ಅಂತೇಳಿ ಇಲ್ಲಿ ಮಸಾಲ ರೆಡಿಯಾಗಿದೆ. ಆಮೇಲೆ ಇಲ್ಲಿ ಬೆಳಗ್ಗೆ ಮಾಡಿದ ಬೆಂಡೆಕಾಯಿ ಪಲ್ಯ ಇದೆ ಸ್ವಲ್ಪ. ಬೆಳಗ್ಗೆ ಸ್ವಲ್ಪ ಸಾಧಾರಣ ತಿಂದೆ, ಬೆಂಡೆಕಾಯಿ ಪಲ್ಯ ಒಳ್ಳೆಯಾಗಿದೆ. ಹಾಗೆ ನಾನು ತಿಂದೆ ಅದನ್ನು, ಸ್ವಲ್ಪ ಮಾತ್ರ ಉಳಿಸಿಕೊಂಡಿದ್ದೇನೆ. ಇಲ್ಲಿ ನೋಡಿ, ಇದಕ್ಕಿನ್ನು ಸಾಂಬಾರ ಕೂಡಿಸಬೇಕು, ಸ್ವಲ್ಪ ಹೊತ್ತು ಬೇಯಲಿ ಅಂತೇಳಿ ಇಟ್ಟಿದ್ದೇನೆ. ಮೀನು ತರಲಿಲ್ಲ, ಮೀನು ಲೈವ್ ಎಲ್ಲ ಆದ ಮೇಲೆ ಮತ್ತೆ ಯಾರು ಹೋಗುದು ಅಂತೇಳಿ ಮೀನು ತಗೊಂಡು ಬರಲಿಲ್ಲ. ಲೈವಲ್ಲಿ ತುಂಬ ಜನ, 2-3 ಜನ ಮೀನು ಮೀನು ಅಂತ ಹೇಳುವಾಗ ನನಗೆ ಆಸೆ ಆಗ್ತಾಯಿತ್ತು ಮೀನು ಹೋಗಿ ತಗೊಂಡು ಬರುವ ಅಂತೇಳಿ. ಆದರೆ ಇಲ್ಲ, ಇವತ್ತು ಇದರಲ್ಲೇ ಸಾಂಬಾರಲ್ಲೇ ಸುಧಾರಿಸೋಣ ಅಂತೇಳಿ ಮೀನು ತರಲಿಕ್ಕೆ ಹೋಗಲಿಲ್ಲ. ಮತ್ತೆಂತ, ಓಕೆ, ಇದು ಕಾಯ್ತಾ ಇದ್ದೇನೆ ಎಲ್ಲ ಕುದಿ ಬರಲಿಕ್ಕೆ. ಮತ್ತು ಇನ್ನೀಗ ಹಬ್ಬದ ಎಲ್ಲ ದಿವಸಗಳು, ತುಂಬ ಹಬ್ಬಗಳೆಲ್ಲ ಬರಲಿಕ್ಕಿದೆ. ನೆಕ್ಸ್ಟ್ ಅಷ್ಟಮಿ, ಆಮೇಲೆ ಚೌತಿ ಎಲ್ಲ ಬರಲಿಕ್ಕಿದೆ, ಆಮೇಲೆ ರಕ್ಷಾಬಂಧನ ಬರಲಿಕ್ಕಿದೆ, ವರಮಹಾಲಕ್ಷ್ಮಿ ಹಬ್ಬ ಬರಲಿಕ್ಕಿದೆ. ತುಂಬ ಹಬ್ಬಗಳಿದೆ. ಅದೇ ರೀತಿ ಈ ಸಲ ಬೇಗ ಹಬ್ಬ ಸ್ಟಾರ್ಟ್. ಆಮೇಲೆ ಇದು ದಸರಾ ಹಬ್ಬ ಸಹ ರಜೆ ಮಕ್ಕಳಿಗೆ ಬೇಗ ಸಿಗ್ತದೆ ಈ ಸಲ. ಸೆಪ್ಟೆಂಬರ್ ಎಂಡಲ್ಲೇ ದಸರಾ ಎಲ್ಲ ಸ್ಟಾರ್ಟ್ ಆಗ್ತದೆ. ಸೊ ಎಲ್ಲ ಇನ್ನು ಹಬ್ಬದ ಮಾಹೋಲ್. ಅದೇ ರೀತಿ ತುಂಬ ಮಳೆ ಎಲ್ಲ ಇತ್ತು. ನಾನು ಇವತ್ತು ಮಾತನಾಡುವ ಅಂತ ನಿಮ್ಮ ಜೊತೆ, ಯಾಕಂದರೆ ತುಂಬ ದಿನ ಆಯಿತು ವ್ಲಾಗ್ ಮಾಡದೆ, ಹಾಗೆ ತುಂಬ ವಿಷಯಗಳಿತ್ತು ಮಾತನಾಡಲಿಕ್ಕೆ, ಅದನ್ನೆಲ್ಲ ಮಾತಾಡಿ ಬಿಡುವ ಅಂತೇಳಿ. ಸೊ ತುಂಬ ಮಳೆ ಇತ್ತು, ಒಳ್ಳೆ ಮಳೆ ಇತ್ತು, ಗಾಳಿ ಮಳೆ ಇತ್ತು. ಮಳೆಯೆಲ್ಲ ನೋಡುವಾಗ ಭಯ ಆಗ್ತಿತ್ತು. ಒಂದು ಕಡೆ ನೀರು ಸಹ ಬೇಕಲ್ಲ, ನಮಗೆ ಬೇಸಿಗೆಗಾಲ ಆಗುವಾಗ ನೀರಿಲ್ಲ ಅಂತೇಳಿ ಬೊಬ್ಬೆ ಹೊಡಿತೇವೆ, ಸೆಕೆ ಸೆಕೆ ಅಂತ. ಮಳೆ ಬಂದರೆ ಅಯ್ಯೋ ಯಾಕೆ ಮಳೆ ಬರ್ತದೆ ಅಂತ ಆ ರೀತಿ ಎರಡು ಆ ರೀತಿ ಮಾತಾಡ್ತೇವೆ ನಾವು. ಸೊ ಮಳೆಯೆಲ್ಲ ಬಂತು, ಈಗ ಮಳೆಯೆಲ್ಲ ಕಡಿಮೆ ಆಗಿದೆ, ಈಗ ಬಿಸಿಲೆಲ್ಲ ಸ್ಟಾರ್ಟ್ ಆಗಿದೆ. ಬೆಡ್ಶೀಟೆಲ್ಲ ತುಂಬ ವಾಶ್ ಮಾಡಲಿಕ್ಕಿದೆ, ಎಲ್ಲ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ನಿಯರ್ಲಿ 2 ಮಂತ್ಸ್ ಆಯಿತು ಬೆಡ್ಶೀಟೆಲ್ಲ ವಾಶ್ ಮಾಡದೆ. ಸೊ ಅದನ್ನೆಲ್ಲ ಈಗ ನಿನ್ನೆಯಿಂದ ಒಂದೊಂದಾಗಿ ಬೆಡ್ಶೀಟೆಲ್ಲ ವಾಶ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ಮಗಳ, ಚಿಕ್ಕ ಮಗಳ ಬೆಡ್ಶೀಟ್ ವಾಶ್ ಮಾಡಿ, ಹಾಗೆ ಇನ್ನು ದೊಡ್ಡವಳ ಬೆಡ್ಶೀಟ್, ಹಾಗೆ ಒಬ್ಬೊಬ್ಬರದಾಗಿ ಬೆಡ್ಶೀಟ್ ವಾಶ್ ಮಾಡಲಿಕ್ಕೆಲ್ಲ ಇದೆ. ಹಾಗೆ ತುಂಬ ಕೆಲಸ ಇದೆ. ಹಬ್ಬ ಅಂತೇಳಿ ಬಂದಾಗ ಜಾಸ್ತಿ ಅಂದರೆ ಒಳ್ಳೆ ಗಮ್ಮತ್ತಲ್ಲೇನೋ ಹಬ್ಬಗಳೆಲ್ಲ ನಾವು ಆಚರಿಸೋದಿಲ್ಲ, ಪೂಜೆ ಮಾಡ್ತೇವೆ. ಆಮೇಲೆ ಸ್ನಾನ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಊಟ ಎಲ್ಲ ಇದ್ದರೆ ಹಾಗೆ ಊರಲ್ಲೆಲ್ಲ ನಾವು ಊಟ ಎಲ್ಲ ಮಾಡ್ಕೊಂಡು ಬರ್ತಿದ್ದೆವು. ಇನ್ನು ಕೆಲವು ಮನೇಲಿ ಚೌತಿ ಮಾತ್ರ ಮನೆಯಲ್ಲೆಲ್ಲ ಆಚರಿಸ್ತೇವೆ. ಮತ್ತು ಚೌತಿಗೆ ನಿಮಗೆಲ್ಲರಿಗೆ ಗೊತ್ತಿದೆ, ವಿಜೃಂಭಣೆಯಿಂದ ಎಲ್ಲರೂ ಒಂದು ವಾರ ಇಲ್ಲಾಂದರೆ 3 ದಿನ, ಒಂದು ವಾರ, ಒಂದು ತಿಂಗಳು ಆ ರೀತಿ ಇಟ್ಟು ಗಣಪತಿಯನ್ನಿಟ್ಟು ಪೂಜಿಸ್ತಾರೆ. ಹಾಗೆ ಸುತ್ತ ಹೊರಗಡೆ ಎಲ್ಲ ಸಂಘದವರು, ಕ್ಲಬ್ಬಿನವರೆಲ್ಲ ಗಣಪತಿಯನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಆಗ ನಮಗೂ ಸಹ ಒಂದು ರೀತಿ ಗಮ್ಮತ್ತೇ ಅದು ಸಹ. ಯಾಕಂದರೆ ಸಾರ್ವಜನಿಕರೆಲ್ಲರೂ ಸೇರಿ ಒಂದು ಹಬ್ಬ ಆಚರಣೆ ಒಂದು ವಿಶೇಷವಾದದ್ದು. ಹಾಗೆ ಈಗ ಎಲ್ಲರೂ ಗಣಪತಿ ಹಬ್ಬ ಆಚರಿಸ್ತಾರೆ. ಅಂದರೆ ಗಣಪತಿಯನ್ನಿಟ್ಟು ಆಚರಿಸ್ತಾರೆ ಸಾರ್ವಜನಿಕವಾಗಿ. ಅದೇ ವಿಶೇಷ ನೃತ್ಯಗಳು, ಡ್ಯಾನ್ಸ್ ಅದು ಇದೆಲ್ಲ ಇರ್ತದೆ. ಹಾಗೆ ನಮಗೂ ಸಹ ರೋಡಲ್ಲೆಲ್ಲ ನೋಡಲಿಕ್ಕೂ ಸಹ ಖುಷಿ ಆಗ್ತದೆ. ನಾಗರ ಪಂಚಮಿಯಿಂದ ದೀಪಾವಳಿಯವರೆಗೆ ಹಬ್ಬ, ಹಬ್ಬಗಳ ಹಬ್ಬ.